ಬಾರಿ ಬಾರಿಗೂ ಬಾರಿಗೆ ಬರುವ ಭಾರಿ ಕುಡುಕರಿಗೆ ನಮೋ ನಮಃ. ಎಣ್ಣೆ ಹೊಡಿರಿ, ಮನೆಗೆ ನಡೀರಿ, ಸ್ವಲ್ಪ ಕುಡಿರಿ, ಸುಮಾರಾಗಿ ದುಡಿರಿ. ಏಯ್, who is this man?
ನಿಮ್ಮವನ್ ಗಂಡ.
<laughs> ಡ್ಯಾಡಿ, ನೀನಂತ ಗೊತ್ತೇ ಆಗ್ಲಿಲ್ಲ. ಆಕ್ಚುಲಿ ನನಗೆ ಕುಡಿಬೇಕು ಅಂತ ಅನ್ಕೊಂಡಿರಲ್ಲ. ಸಂಜೆ ಆಗ್ತದಂಗೆ ಊರು ಹೋಗು ಅನ್ನುತ್ತೆ, ಬಾರ್ ಬಾ ಅನ್ನುತ್ತೆ. ನಾನೇನ್ ಮಾಡಿ?
ಇಲ್ಲಿ ಬಂದು ಕುಡ್ದು ಹಾಳಾಗೋ ಬದಲು ಹೋಗೋ ಹೊರಗಡೆ ಹೋಗಿ ಊರೆಲ್ಲ ಸುತ್ಕೊಂಬರಾಗ.
<laughs> ಊರ್ ಸುತ್ತಕ್ ನಾನ್ ಯಾಕೆ ಹೋಗ್ಲಿ? ಇದನ್ ಕುಡಿದ್ರೆ ಸಾಕು, ಊರೇ ನನ್ ಸುತ್ತ ಸುತ್ತುತ್ತೆ.
ಯಾವನೋ ನನ್ನ ಮಗ ಹೇಳ್ದ, ಸಣ್ಣ ಮಕ್ಳು ಕೆಮ್ಮು ಬಂದ್ರೆ ಎಣ್ಣೆ ಕುಡ್ಸಿ ಅಂತ. ನಾನು ಒಂದು ಸ್ಪೂನ್ ಕುಡಿಸ್ತೆ ಅಷ್ಟೇ. ಈ ನನ್ನ ಮಗ ನೋಡು, ಫುಲ್ ಬಾಟ್ಲೆ ಹಿಡ್ಕೊಂಡು ಕೂತವನೆ. ನೀನ್ ಹಿಂಗಿದ್ರೆ ಯಾವ ಹುಡುಗಿ ಮದುವೆ ಆಗ್ತಾಳೆ? ನಿನ್ನ ನಂಬಿ ಹೇಗ್ ಬದುಕ್ತಾಳೆ?
ನಮ್ಮಂತರ್ನ ನಂಬಿ ಸರ್ಕಾರನೇ ಬದುಕಿದೆಯಂತೆ, ಇನ್ನು ಇವಳು ಬದುಕಲ್ವಾ? ಸರ್ಕಾರನೇ ಸಾಕ್ತಿದೀವಂತೆ, ಇನ್ನು ಇವಳು ಯಾವ ಲೆಕ್ಕ? ಆದ್ರೆ ಸರ್ಕಾರಕ್ಕೂ ಹೆಂಡತಿಗೂ ಡಿಫರೆನ್ಸೇ ಇಲ್ಲ. ಹೆಂಗೆ ಗೊತ್ತಾ?
ಅದು ಹೆಂಗೆ?
ಸರ್ಕಾರನ ಹೆಂಡ್ತಿನ ನಾವೇ ಆರಿಸಿ ತರ್ತೀವಿ. ಅಧಿಕಾರ ಸಿಕ್ಕ ಮೇಲೆ ನಮ್ಮ ಮೇಲೆ ಅಧಿಕಾರ ಸಾಧಿಸ್ತಾರೆ.
मज़ा आया।
ಅದಿರ್ಲಿ, ಮಗ ಇದಾನೆ ಅನ್ನೋ ಭಯ ಇಲ್ಲದೆ ಬಾರಿಗೆ ಬಂದು ಕೂತಿದೀಯಲ್ಲ, ಎಷ್ಟು ಧೈರ್ಯ ಇರ್ಬೇಕು ನಿನಗೆ?
ಏಯ್, ಎತ್ತೆ ಎದಕ್ಕೆ ಜಾಡ್ಸ್ ಹೋದ್ರೆ ಕುಡಿದ್ರೆ ಎಣ್ಣೆ ಎಲ್ಲ ಈಚೆ ಬಂದ್ಬಿಡುತ್ತೆ. ನಾನು ಹೇಳ್ಬೇಕಾಗಿರೋ ಡೈಲಾಗ್ನ ನೀನ್ ಹೇಳ್ತಾ ಇದ್ಯಾ? ಥು, ನಿನ್ ಜನ್ಮಕ್ಕೆ ಯಾಕೆಲ್ಲ ಹುಡ್ದೋ ನೀನು?
ನೀನ್ ಸುಮ್ಮನೆ ಮಲ್ಕೊಂಡಿದ್ರೆ ನಾನ್ ಯಾಕೆ ಕೊಡ್ತಿದ್ದೆ? ನಿದ್ದೆ ಮಾತ್ರೆ ತಗೊಂಡು ಮಲ್ಕೋಬೇಕಾಗಿತ್ತು. ನಿದ್ದೆ ಮಾತ್ರೆ ತಗೋ ಅಂದ್ರೆ ಬೇರೆ ಮಾತ್ರೆ ತಗೊಂಡಿದ್ದೆ, ಅದಕ್ಕೆ ನಾವು ಹುಟ್ಟಿದ್ದೀನಿ.
ಈಗ ಅನ್ನಿಸ್ತಾ ಇದೆ ನನಗೆ, ನಿದ್ದೆ ಮಾತ್ರ ತಗೊಂಡು ಮಲಗಿದ್ರೇನೆ ಚೆನ್ನಾಗಿರ್ತಿತ್ತು ಅಂತ.
ನೀನು ನಿದ್ದೆ ಮಾತ್ರೆ ತಗೊಂಡು ಮಲಗಿದ್ರೆ ಇಂಥ ಮಾಸ್ಟರ್ ಪೀಸ್ ಹುಡ್ತಿತ್ತ?
ನೀನು ಮಾಸ್ಟರ್ ಪೀಸು.
ಏ ಡ್ಯಾಡಿ, ನಾನು ಸೂಪರ್ ಆಗಿಲ್ದೇ ಇರ್ಬೋದು, ಆದ್ರೆ ಸುಮಾರಾಗಂತೂ ಇದ್ದೀನಿ. ಸುಂದರವಾಗಿ ಕಾಣದೇ ಇರ್ಬೋದು, ಸಖತ್ತಾಗಂತೂ ಇದ್ವಿ. ಆತ್ಮ ಪರಮಾತ್ಮಂಗೆ, ದೇಹ ಮಣ್ಣಿಗೆ, ನಾವು ಬದುಕಿರೋದೇ ಈ ಎಣ್ಣೆಗೆ. ಕುಡಿಬೇಕಾದ್ರೆ ಯಾವಾಗಲೂ ಹೊತ್ಕೋತೀವಿ ನಮ್ಮ ಕಣ್ಣಿಗೆ.
ನೀವ್ ಹಿಂಗೆ ಕುಡಿತಿದ್ರೆ ಸತ್ ಮೇಲೆ ಹಾಕ್ತಾರೆ ತಗೊಂಡೋಗಿ ನಿಮ್ಮನ್ ಗುಂಡಿಗೆ.
ನಿಮ್ಮನ್ ತಗೊಂಡೋಗಿ ಏನ್ ದೇವ್ರ ಉಂಡಿಗೆ ಹಾಕ್ತಾರ? ನಿಮ್ಮನ್ನ ಹಾಕೋದು ಗುಂಡಿಗೆ. ಕೌಂಟ್ರು ಕುಡುಕರಿಗೆ ಕೌಂಟ್ರ. ಎಣ್ಣೆ ಎರಡಕ್ಷರ, ಎಣ್ಣೆಗೆ ಮಿಕ್ಸ್ ಮಾಡ್ಕೊಳ್ಳೋ ನೀರು ಎರಡಕ್ಷರ, ನಾವು ಕುಡಿದಾಗ ನಂಚ್ಕೊಳ್ಳೋ ಚಿಪ್ಸು ಎರಡಕ್ಷರ, ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಹೇಳೋ ಚೇಸ್ ಅದು ಎರಡಕ್ಷರ.
ಹಾ.
ಅಷ್ಟೇ ಯಾಕೆ, ಎಣ್ಣೆ ತರಕ್ ಹೋಗೋ ಬಾರೂ ಎರಡಕ್ಷರ.
ನಿಮ್ಮ ಎದೆ ಮೇಲೆ ಹಾಕ್ತಾರಲ್ಲ ಮಣ್ಣು, ಅದು ಎರಡಕ್ಷರ. ಹೆಣದ ಮುಂದೆ ಹಾಕ್ತಾರಲ್ಲ ಸ್ಮೋಕು, ಅದು ಎರಡಕ್ಷರನೇ.
ಈ ನನ್ನ ಮಗ ಅಪ್ಪ ಅನ್ನೋನು ಎರಡಕ್ಷರ.
ನಿಮ್ಮವ್ವನು ಎರಡಕ್ಷರನೇ.
ಥೋ, ಇಷ್ಟೆಲ್ಲ ಹೇಳಿದ್ಮೇಲೆ ನಾಳೆಯಿಂದ ಕುಡಿಯಲ್ಲ.
ಏಯ್, ನಿನ್ನೆ ತಾನೇ ಅದನ್ನೇ ಹೇಳ್ದಲ್ಲ.
ಇವತ್ತು ನಾ ಅದೇ ಹೇಳ್ತಾ ಇರೋದು, ನಾಳೆಯಿಂದ ಕುಡಿಯಲ್ಲ ಅಂತ.
ನಾಳೆ ಕೇಳಿದ್ರೆ?
ನಾಳೆ ಕೇಳಿದ್ರೆ ಸೇಮ್ ಡೈಲಾಗ್. ನಾಳೆ ಅನ್ನೋದು ಮುಂದೆ ಇರುತ್ತಲ್ಲ, ನಾಳೆಯಿಂದ ಕುಡಿಯಲ್ಲ.
ಥು, ಈ ಕೆಲವದಲ್ಲಿ ಉದ್ಧಾರ ಆಗಲ್ಲ ಕಣ ನೀನು.
ಓಕೆ, ಆಯ್ತು, ನಾನು ಕುಡಿಯೋದು ನಿಲ್ಲಿಸ್ತೀನಿ, ಅವರು ಮಾರೋದು ನಿಲ್ಲಿಸ್ತಾರ? ಪಬ್ಲಿಕ್ ಅಲ್ಲಿ ನಿಂತು ಸಿಗರೇಟ್ ಸೇದಿದ್ರೆ 500 ರೂಪಾಯಿ ಫೈನ್ ಹಾಕ್ತಾರೆ, ಅಲ್ಲಿ ಸಿಗರೇಟ್ ಮಾರೋನಿಗೆ ಲೈಸೆನ್ಸ್ ಕೊಡ್ತಾರೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಬೋರ್ಡ್ ಹಾಕ್ತಾರೆ, ಅಲ್ಲಿ ಹೋಗಿ ಎಣ್ಣೆ ತಯಾರಿಸ್ತಾ ಇರ್ತಾರೆ. ಫಸ್ಟ್ ಆಫ್ ಆಲ್ ಈ ಸಿಸ್ಟಮೇ ಸರಿಯಿಲ್ಲ, ರಾಂಗ್. 60ರ ಮೇಲೆ ಗಾಡಿ ಓಡಿಸಿದ್ರೆ ಓವರ್ ಸ್ಪೀಡು ಅಂತ ಹಿಡಿದು ಫೈನ್ ಹಾಕ್ತಾರೆ. ಗಾಡಿ ತಯಾರಿಸ್ಬೇಕಾದ್ರೆ ಮೀಟ್ರನ್ನ 120ರಿಂದ 160ಕ್ಕೆ ಇಟ್ಟಿರ್ತಾನೆ. ಅವನ ಗಾಡಿ ಬಿಡಬೇಕಾದ್ರೆ ಮಿನಿಮಮ್ ಲಿಮಿಟ್ 60 ಸ್ಪೀಡಲ್ಲಿ ಬಿಟ್ರೆ ಬದನೆಕಾಯಿ ಓಡಿಸ್ತಾನೆ 120ರಲ್ಲಿ.
ಶಬ್ಬಾಸ್ ಬೇಟ.
ಆಕ್ಚುಲಿ ಎಣ್ಣೆ ಬಿಟ್ರೆ ಬದುಕಕ್ಕಾಗಲ್ಲ ಅಂತ ಹೇಳ್ತಾ ಇರೋನು ಇವತ್ತು ಎಣ್ಣೆ ಬಿಟ್ಟು ಬದುಕ್ತಿರೋ ಉದಾಹರಣೆಗಳು ಸಾವಿರಾರಿದೆ. ಆದ್ರೆ ಎಣ್ಣೆ ಮಾರ್ತಾ ಇರೋನು ಎಣ್ಣೆ ಮಾರೋದನ್ನ ನಿಲ್ಸಿರೋ ಉದಾಹರಣೆ ಯಾವತ್ತಾದ್ರು?
ಚಾನ್ಸೇ ಇಲ್ಲ, no way.
ಬರೀ Super sir, super. ಈ ಕಲಿಯುಗದಲ್ಲಿ ಏನೇ ನಡೀತಿದೆ ಅಲ್ಲ, ಇದ್ದಿದ್ದಂಗೆ ಹೇಳ್ಬಿಟ್ರಿ. ಈ ಕಲಿಯುಗ ಅನ್ನೋದು ನಮ್ಗೆ ಕೊನೆ ಸಾರ್. ಆಲ್ರೆಡಿ ಚಂದ್ರಲೋಕದಲ್ಲಿ ಎಲ್ಲ ಸಿದ್ಧತೆ ನಡೀತಿದೆ ಅಂತೆ, ಅಲ್ಲೇ ಎಲ್ಲ ಸಿಗುತ್ತಂತೆ.
ಎಲ್ಲ ಅಲ್ಲೇ ಸಿಗುತ್ತಾ?
ಹ್ಞೂ ಸಾರ್.
ನೀರು ಅಲ್ಲೇ ಸಿಗುತ್ತಾ?
ಹ್ಞೂ ಸಾರ್, ಸಿಗುತ್ತಂತೆ.
ಐಸು ಸಿಗುತ್ತಾ? ಹಾಗಾದ್ರೆ ನಾವಿಲ್ಲಿಂದ ಎಣ್ಣೆ ಚಿಪ್ಸ್ ತಗೊಂಡವ್ರೆ ಸಾಕು.
ಇದು ಆಕ್ಚುಲಿ ಚೆನ್ನಾಗಿರೋದು.